ಮಯೂರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿಕ್ಕಿದೆ ಇವಾಗ. ಸಭಾ ಕಾರ್ಯಕ್ರಮ. KARNATAKA SANGHA SHARJAH ಇದರ ಮಯೂರ ಪ್ರಶಸ್ತಿ ಪ್ರದಾನ ಸಮಾರಂಭ, ಮಯೂರ ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಈ ಬಾರಿ ಆಯ್ಕೆಯಾದ ನಮ್ಮ ಶ್ರೀಯುತ ರೊನಾಲ್ಡ್ ಮಾರ್ಟಿಸ್ ಅವರನ್ನ ಕನ್ನಡದ ಮೆರವಣಿಗೆಯ ಮೂಲಕ ವೇದಿಕೆಗೆ ಕರೆತರ್ತಾ ಇದ್ದಾರೆ. ಸೊ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಎಲ್ಲ ಪದಾಧಿಕಾರಿಗಳು, ಅತಿಥಿಗಳನ್ನ ನಾನು ಕೇಳಿಕೊಳ್ತಾ ಇದ್ದೇನೆ. ಪೂರ್ಣ ಕುಂಭ ಕಲಶ ಸ್ವಾಗತ, ಚೆಂಡೆ ವಾದ್ಯ, ಬ್ಯಾಂಡ್ ವಾದ್ಯಗಳ ಮೂಲಕ ವೇದಿಕೆಗೆ ಕರೆತರ್ತಾ ಇದ್ದಾರೆ ನಮ್ಮ ವಿಶ್ವಮಾನ್ಯ ಕನ್ನಡಿಗ ಮಯೂರ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ರೊನಾಲ್ಡ್ ಮಾರ್ಟಿಸ್ ಅವರನ್ನ. ಸಮಾಜ ಸೇವಕ, ಉದ್ಯಮಿ, ಕಲಾ ಪೋಷಕ, ಕನ್ನಡ ಪೋಷಕ, ನಮ್ಮ ನಿಮ್ಮೆಲ್ಲರ ಒಂದು ಒಳ್ಳೆಯ ಕನ್ನಡ ಮನಸ್ಸಿನ ವ್ಯಕ್ತಿತ್ವ ಶ್ರೀಯುತ ರೊನಾಲ್ಡ್ ಮಾರ್ಟಿಸ್ ಅವರನ್ನ ಅದ್ದೂರಿಯ ಮೆರವಣಿಗೆಯ ಮೂಲಕ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಮಯೂರ ಇದು ಶಾರ್ಜಾ KARNATAKA ಸಂಘ ಕೊಡ ಮಾಡುವ ಒಂದು ಪ್ರತಿಷ್ಠಿತ ಪ್ರಶಸ್ತಿ. ಸುಮಾರು ಹನ್ನೆರಡು ವರ್ಷಗಳಿಂದ ಮಯೂರ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಅದನ್ನು ನೀಡಕ್ಕೆ ಆರಂಭ ಮಾಡಿದ ಕನ್ನಡ ಸಂಘ KARNATAKA SANGHA SHARJah. ಇದಕ್ಕೊಂದು ಇತಿಹಾಸ ಇದೆ. ಇದು ಕಲೆ, ಕ್ರೀಡೆ, ಕಲಾ ಪೋಷಕತ್ವ, ಹೀಗೆ ವಿವಿಧ ವಿವಿಧ ಸಮಾಜಗಳಲ್ಲಿ, ಸಮಾಜದ ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡಿರುವಂತಹ ಅತ್ಯುತ್ತಮ ವ್ಯಕ್ತಿಗಳನ್ನ ಗುರುತಿಸಿ ನೀಡ್ತಾ ಇರುವಂತಹ ಮಯೂರ ಪ್ರಶಸ್ತಿ, ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ. ನಮ್ಮ ಶಾರ್ಜಾ KARNATAKA ಸಂಘದ ಸ್ಥಾಪಕಾಧ್ಯಕ್ಷರಾದ ಶ್ರೀ ಉಮೇಶ್ ನಂದೂರ್ ಅವರಿಂದ ಈ ಬಾರಿಯ ಮಯೂರ ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ ಪ್ರದಾನ ಸಮಾರಂಭದ ಸಭಾ ಕಾರ್ಯಕ್ರಮಕ್ಕೆ ಮಯೂರ ವಿಶ್ವಮಾನ್ಯ ಪ್ರಶಸ್ತಿ ಪುರಸ್ಕೃತರಾದ ರೊನಾಲ್ಡ್ ಮಾರ್ಟಿಸ್ ಅವರನ್ನ ಆತ್ಮೀಯವಾಗಿ ಅದ್ದೂರಿಯಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ.
ಕೇಳಿ ಕನ್ನಡ, ಸಂಗೀತವನ್ನು ಈ ಎಲ್ಲ ಕನ್ನಡದ ಧ್ವನಿಗಳು, ಕನ್ನಡ ಭಾಷೆಗಳು ಒಂದಾಗಿ ಅವರು. ಹಾಗೆ ಇವತ್ತು ಮಯೂರದಿಂದ ಮತ್ತೆ ಒಂದು ಪ್ರಶಸ್ತಿಯನ್ನ ನಾವು ಕೊಡ ಮಾಡ್ತಾ ಇದ್ದೇವೆ. ಕನ್ನಡದ ಛಾಯೆಗಳಿಗೆ ನಮಸ್ಕಾರಗಳು, ಧನ್ಯವಾದಗಳು. ಮಣ್ಣಿನ ನಂಟು ತುಂಡಾದರೆ ಜೀವ ಉಳಿಯದು, ಕನ್ನಡದ ನಂಟು ತುಂಡಾದರೆ ನಮ್ಮ ಗುರುತೇ ಇರುವುದಿಲ್ಲ. ಸೊ ಈ ಬಾರಿ ನಮ್ಮ KARNATAKA SANGHA SHARJAH ಕೊಡು ಮಾಡ್ತಾ ಇರುವಂತಹ ಮಯೂರ ವಿಶ್ವಮಾನ್ಯ ಕನ್ನಡಿಗ ಎರಡು ಸಾವಿರದ ಇಪ್ಪತ್ತ ಐದು ಈ ಪ್ರಶಸ್ತಿಯಿಂದ ಪುರಸ್ಕೃತಗೊಳ್ಳಲಿರುವಂತಹ ಶ್ರೀಯುತ ರೊನಾಲ್ಡ್ ಮಾರ್ಟಿಸ್ ಅವರ ಒಂದು ಪರಿಚಯದ ಒಂದು ವಿಡಿಯೋವನ್ನ ನಾವು ನೋಡ್ಲಿಕ್ಕಿದ್ದೇವೆ. ಒಂದು ಧ್ವನಿ ಚಿತ್ರ ಮುದ್ರಣವನ್ನ ನಾವು ನೋಡ್ಕೊಂಡು ಬರ್ಲಿಕ್ಕಿದ್ದೇವೆ. ದಯವಿಟ್ಟು ಎಲ್ಲರೂ ಶಾಂತವಾಗಿ ಆಸೀನರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಮಯೂರ ವಿಶ್ವಮಾನ್ಯ ಪ್ರಶಸ್ತಿಯಿಂದ ಪುರಸ್ಕೃತಗೊಳ್ತಾ ಇರುವಂತಹ ರೊನಾಲ್ಡ್ ಮಾರ್ಟಿಸ್ ಅವರ ಒಂದು ಜೀವನದ ಒಂದು ಅವರ ಒಂದು ಪರಿಚಯವನ್ನ ನಾವು ಮಾಡ್ಕೊಳ್ಳೋಣ ಒಂದು ವಿಟಿಯ ಮೂಲಕ.
ಕರ್ನಾಟಕದ ಕಡಲ ತೀರದ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಸಜಿಪಮೂರದಲ್ಲಿ ಜನಿಸಿ ತಮ್ಮ ಶಿಕ್ಷಣವನ್ನು ಕೂಡ ಅಲ್ಲಿಯೇ ಮುಗಿಸಿಕೊಂಡು ತಮ್ಮ ಅಣ್ಣನವರಿಗೆ ಸಹಾಯಕನಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪೂನಾಗೆ ತೆರಳಿ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಂಗಳೂರಿಗೆ ಮರಳಿ ಬಂದು ಸೈಂಟ್ ಆಂಟೋನಿ ಟ್ರಾನ್ಸ್ಪೋರ್ಟ್ ಕಂಪನಿ ಸ್ಥಾಪನೆ ಮಾಡಿರುವ ತಾವು ಎರಡು ಸಾವಿರದ ನಾಲ್ಕರಲ್ಲಿ ದುಬೈಗೆ ತೆರಳಿ ಆರ್ ಕೆ ಸಿರಾಮಿಕ್ಸ್ನಲ್ಲಿ ಉದ್ಯೋಗದಲ್ಲಿದ್ದು ನಂತರ ತಮ್ಮ ಸ್ವಂತ ಉದ್ಯಮವನ್ನು ಪ್ರಾರಂಭಿಸಿದ್ದೀರಿ. ಪ್ರಸ್ತುತ ತಮ್ಮ ಬ್ಲೂ ರಾಯಲ್ ಕಂಪನಿ ಸಾವಿರಾರು ಜನರಿಗೆ ಉದ್ಯೋಗ ನೀಡಿ ತಾವು ಅನ್ನದಾತರಾಗಿರುವಿರಿ. ತಮ್ಮ ಉದ್ಯಮದೊಂದಿಗೆ ಸಮಾಜ ಸೇವೆ, ಸಂಘ ಸಂಸ್ಥೆಗಳಿಗೆ ಪೋಷಕರಾಗಿ ಕಲೆ, ಭಾಷೆ, ಸಂಸ್ಕೃತಿಗೆ ಪ್ರೋತ್ಸಾಹ ಮತ್ತು ಬೆಂಬಲ ನೀಡುವುದರ ಮೂಲಕ ತಮ್ಮ ತಾಯಿ ನಾಡಿನ ಭಾಷೆ ಮತ್ತು ಸಂಸ್ಕೃತಿಯನ್ನು ಗಲ್ಫ್ ನಾಡಿನಲ್ಲಿಯೂ ಕೂಡ ಹಸಿರಾಗಿಸುವಲ್ಲಿ ತಮ್ಮ ಪಾತ್ರ ತುಂಬಾ ಪ್ರಶಂಸನೀಯವಾಗಿದೆ.
ಚಲನಚಿತ್ರ ನಿರ್ಮಾಪಕರಾಗಿ ತಮ್ಮ ತುಳು ಸಿನಿಮಾ ಕಂಬಳಬೆಟ್ಟು ಭಟ್ರನ ಮಗಳು ಸಿನಿಪ್ರಿಯರ ಮನಗೆದ್ದಿದೆ. ತಮ್ಮ ಸಾಧನೆಗೆ ದುಬೈ ಕರ್ನಾಟಕ ಸಂಘದ ಸಾಧಕ ಸನ್ಮಾನ ಪ್ರಶಸ್ತಿ, ಎರಡು ಸಾವಿರ ಇಪ್ಪತ್ನಾಲ್ಕರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿರುವ ತಮ್ಮನ್ನು ಅಭಿನಂದಿಸಿ KARNATAKA SANGHA SHARJah ಇಪ್ಪತ್ಮೂರನೇ ವಾರ್ಷಿಕೋತ್ಸವ, ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಮಯೂರ ಪ್ರಶಸ್ತಿ ಸಮಾರಂಭದಲ್ಲಿ ತಮ್ಮ ಸಾಧನೆಗಾಗಿ ಸಮಸ್ತ ಅನಿವಾಸಿ ಕನ್ನಡಿಗರ ಪರವಾಗಿ ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪ್ರದಾನಿಸಿ ಗೌರವಿಸಲು ಹರ್ಷಿಸುತ್ತೇವೆ. ನಿಮಗಿದು ಅಭಿನಂದನೆಗಳು, ಅಭಿವಂದನೆಗಳು.
ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿಯಿಂದ ಇವತ್ತು ಪುರಸ್ಕೃತಗೊಳ್ಳಲಿರುವಂತಹ ಶ್ರೀಯುತ ರೊನಾಲ್ಡ್ ಮಾರ್ಟಿಸ್ ಅವರ ಪರಿಚಯ ಇದು. ಅವರ ಇನ್ ಪರಿಚಯಕ್ಕೆ ಇನ್ನೊಂದು ಗರಿ, ಅವರು ಗಡಿನಾಡ ರಾಜ್ಯೋತ್ಸವ ಪ್ರಶಸ್ತಿಗೂ ಕೂಡ ಅವರು ಆಯ್ಕೆಯಾಗಿದ್ದಾರೆ. ಇನ್ನೇನು ಮುಂದಿನ ವಾರ ಅವರು ಗಡಿನಾಡ ರಾಜ್ಯೋತ್ಸವ ಪ್ರಶಸ್ತಿಯಿಂದ ಕೂಡ ಪುರಸ್ಕೃತಗೊಳ್ಳಲಿದ್ದಾರೆ. ಅಭಿನಂದನೆಗಳು ಸರ್. ನಮ್ಮ ಅಧ್ಯಕ್ಷರ ಜೊತೆ ನಮ್ಮ ಪದಾಧಿಕಾರಿಗಳೆಲ್ಲರೂ ಸೇರ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆಗೆ KARNATAKA SANGHA ಆಗಿರುವಂತಹ ಶ್ರೀಯುತ ಜೇಮ್ಸ್ ಮೆಂಡೋನ್ಸಾ, ಶ್ರೀಯುತ ಜೇಮ್ಸ್ ಮೆಂಡೋನ್ಸಾ ಅವರು ಹಾಗೂ ಊರಿಂದ ಬಂದಿರುವ ನಮ್ಮ ಅತಿಥಿ ಶ್ರೀಮತಿ ವಂದನಾ ರೈ ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. So I would like to call Mister Abdullah Al Jakali, the Emirati actor, on the stage and Nadine. ಹಾಗೆ ಇವಾಗ ನಮ್ಮ ವಿಶ್ವಮಾನ್ಯ ಕನ್ನಡಿಗ ಮಯೂರ ಪ್ರಶಸ್ತಿಯಿಂದ ಪುರಸ್ಕೃತ ಪುರಸ್ಕೃತಗೊಳ್ಳಲಿರುವ ರೊನಾಲ್ಡ್ ಮಾರ್ಟಿಸ್ ದಂಪತಿಗಳನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಶ್ರೀಯುತ ರೊನಾಲ್ಡ್ ಮಾರ್ಟಿಸ್ ಹಾಗೂ ಮಿಸಸ್ ರೊನಾಲ್ಡ್ ಮಾರ್ಟಿಸ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಮತಿ ಕೋನ್ಸಿ ಮಾರ್ಟಿಸ್ ಎರಡು ಸಾವಿರದ ನಾಲ್ಕರಲ್ಲಿ ದುಬೈಗೆ ತೆರಳಿ ಸಾಧನೆ ಮಾಡಿರುವ ರೊನಾಲ್ಡ್ ಮಾರ್ಟಿಸ್ ಅವರನ್ನ ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆಯಿಂದ ಇವರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಭಾಷೆ ಸಂಸ್ಕೃತಿಗೆ ಪ್ರೋತ್ಸಾಹ ಬೆಂಬಲ ನೀಡುವುದರ ಮೂಲಕ ತಮ್ಮ ತಾಯಿ ನಾಡಿನ ತಾಯಿ ಭಾಷೆ ಹಾಗೂ ಸಂಸ್ಕೃತಿಗೆ ಗಲ್ಫ್ ನಾಡಿನಲ್ಲಿ ಹಸಿರಾಗಿಸುವಲ್ಲಿ ಬಹಳ ಮಹತ್ತರದ ಪಾತ್ರವನ್ನ ವಹಿಸಿದ್ದಾರೆ. ಚಲನಚಿತ್ರ ನಿರ್ಮಾಪಕರಾಗಿ ತುಳು ಸಿನಿಮಾ ಕಂಬಳಬೆಟ್ಟು ಭಟ್ರನ ಮಗಳನ್ನ ಒಂದು ಉತ್ತಮ ಸಿನಿಮಾವನ್ನ ಕೂಡ ಇವರು ನಿರ್ಮಿಸಿದ್ದಾರೆ. ಎರಡು ಸಾವಿರದ ನಾಲ್ಕರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಪಡೆದಿರುವ ಇವರು ಗಡಿನಾಡ ರಾಜ್ಯೋತ್ಸವಕ್ಕೆ ಆಯ್ಕೆಯೂ ಆಗಿದ್ದಾರೆ. ಇವರಿಗೆ KARNATAKA SANGHA SHARJah ಇಪ್ಪತ್ತ ಮೂರನೇ ವಾರ್ಷಿಕೋತ್ಸವ, ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಈ ಮಯೂರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅವರ ಸಾಧನೆಗಾಗಿ ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ.
ನೀಡಿ ಗೌರವಿಸೋದಕ್ಕೆ ಹೆಮ್ಮೆಯಿಂದ ಶಾರ್ಜಾ KARNATAKA SANGHA ಹೆಮ್ಮೆ ಪಡ್ತಾ ಇದೆ. ನಿಮ್ಮೆಲ್ಲರ ಹರಸುವಿಕೆ, ಹಾರೈಕೆ ಇವರ ಜೊತೆಗಿರಲಿ. ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿಯಿಂದ ಪುರಸ್ಕೃತಗೊಳ್ತಾ ಇದ್ದಾರೆ ಶ್ರೀಯುತ ರೋನಾಲ್ಡ್ ಮಾರ್ಟಿಸ್. ಇವರ ಸಂಸ್ಕೃತಿ ಹಾಗೂ ಸಮಾಜ ಸೇವೆಯನ್ನು ಗುರುತಿಸಿ ನೀಡ್ತಾ ಇರುವಂತಹ ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿ. ವೇದಿಕೆಯ ಮೇಲಿರುವ KARNATAKA SANGHA ಶಾರ್ಜಾದ ಅಧ್ಯಕ್ಷರು, ಪದಾಧಿಕಾರಿಗಳು, ಗಣ್ಯರು, ಅತಿಥಿಗಳು ಎಲ್ಲರೂ ಸೇರಿ ಇವರಿಗೆ ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ, ಮಯೂರ ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿಯಿಂದ ಪುರಸ್ಕೃತಗೊಳ್ತಾ ಇದ್ದಾರೆ. ಅಭಿನಂದನೆಗಳು, ಚಪ್ಪಾಳೆಯ ಅಭಿನಂದನೆಗಳು ಬರ್ತಾ ಇರಬೇಕು. ಹಲವಾರು ಸುಮಾರು ಇಪ್ಪತ್ತು ವರ್ಷಗಳಿಂದ ಯುಎಇ ನೆಲದಲ್ಲಿ ನಾಡಿಗಾಗಿ, ತಾಯಿ ನಾಡಿಗಾಗಿ, ತಾಯಿ ಭಾಷೆಗಾಗಿ, ಸಂಸ್ಕೃತಿಗಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಇವರಿಗೆ ಆತ್ಮೀಯವಾದ ಅಭಿನಂದನೆಗಳು, ವಂದನೆಗಳು.